ನೀತಿಕತೆ ಪರೋಪಕಾರಿ ರಾಮು. ರಾಮು, ರವಿ ಮತ್ತು ಶಂಕರ ಜೊತೆಯಾಗಿ ಶಾಲೆಯಿಂದ ಮನೆಗೆ ಬರುತ್ತಿರುವಾಗ ರಸ್ತೆ ಬದಿಯಲ್ಲಿ ನಾಯಿ ಮರಿಯೊಂದು ಕಾಲಿಗೆ ಗಾಯವಾಗಿ ನರಳುತ್ತಾ ಬಿದ್ದಿತ್ತು. ಅದು ನೋವಿನಿಂದ ಅರಚುತ್ತಿತ್ತು. ಈ ಶಬ್ದ ಕೇಳಿ ಎಲ್ಲರೂ ಅತ್ತ ಓಡಿ ಬಂದು ನೋಡಿದರು. ನಾಯಿ ಮರಿಯ ಮೈಯಿಂದ ರಕ್ತ ಹರಿಯುತ್ತಿತ್ತು. ಅಯ್ಯೋ ಪಾಪ, ಪುಟ್ಟ ನಾಯಿ ಮರಿ ಗಾಯಗೊಂಡು ನಡೆಯಲಾಗದೆ ಪರದಾಡುತ್ತಿದೆ, ಏನು ಮಾಡೋದು ಎಂದು ರಾಮು ಗೆಳೆಯರನ್ನು ಕೇಳಿದಾಗ ಅವರೆಲ್ಲ ಏಕಕಂಠದಿಂದ, ನಮಗ್ಯಾಕೆ ಬೇಕು ಈ ಉಸಾಬರಿ, ಮನೆಗೆ ಹೋಗೋದು ತಡ ಆದರೆ ಅಪ್ಪ ಅವ್ವ ಬೈತಾರೆ ಎಂದು ಕುಂಟು ನೆಪ ಹೇಳಿ ಅಲ್ಲಿಂದ ಪಾರಾದರು. ರಾಮುವಿಗೆ ಆ ಪುಟ್ಟ ನಾಯಿ ಮರಿಯನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ.
Amazing!
ಆಗ ಅಲ್ಲೇ ಹತ್ತಿರದಲ್ಲಿ ಪಶು ಚಿಕಿತ್ಸಾಲಯ ಇದ್ದಿದ್ದು ಆತನಿಗೆ ನೆನಪಾಯಿತು. ತಡ ಮಾಡದೆ ಆತ ನಾಯಿ ಮರಿಯನ್ನು ಮೆಲ್ಲಗೆ ಎತ್ತಿಕೊಂಡು ಅಲ್ಲಿಗೆ ಹೋದ. ಅಲ್ಲಿದ್ದ ವೈದ್ಯರು ನಾಯಿ ಮರಿಯ ಕಾಲಿನ ಗಾಯಕ್ಕೆ ಸೂಕ್ತ ಔಷಧ ಹಾಕಿ ಪಟ್ಟಿಕಟ್ಟು ಕಟ್ಟಿದರು. ನಾಯಿ ಮರಿಗೆ ಸ್ವಲ್ಪ ನೋವು ಕಡಿಮೆಯಾಗಿ ನಡೆದಾಡಲು ಶಕ್ತಿ ಬಂತು. ವೈದ್ಯರು ರಾಮುವಿನ ಪ್ರಾಣಿ ಪ್ರೀತಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Amazing!
ಯಾರೇ ಆಗಲಿ ಸಂಕಷ್ಟದಲ್ಲಿ ಇರುವವರಿಗೆ ನಮ್ಮಿಂದಾದ ಸಹಾಯ ಮಾಡಬೇಕು. ಅದುವೇ ಮಾನವ ಧರ್ಮ ಎಂದು ಅವರು ರಾಮುವಿಗೆ ಹೇಳಿದರು.
Hold me close till I get up. Time is barely on our side. I don't wanna waste what's left. The storms.